Super prime at 9ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ದುಡ್ಡು ತಿಂದಿದ್ರೆ ಹುಳ ಬೀಳಲಿ, ಆರೋಪ ಸಾಬೀತಾದ್ರೆ ರಾಜೀನಾಮೆ ಕೊಡ್ತೀನಿ. ಬಿಆರ್ ಪಾಟೀಲ್ಗೆ ಜಮೀರ್ ಕೌಂಟರ್, ಸಚಿವನ ಪರ ಕೈ ನಾಯಕರ ಬ್ಯಾಟಿಂಗ್. ಕಾರ್ಮಿಕರ ಮಕ್ಕಳ ಪುಸ್ತಕಗಳು ಕಾಳಸಂತೆಯಲ್ಲಿ ಮಾರಾಟ, ಗುಜರಿ ಅಂಗಡಿಗಳಲ್ಲಿ ಕೆಜಿಗೆ 70 ಅಂತೆ ಸೇಲ್. ಸಾಕ್ಷಿ ಸಮೇತ ಅಶ್ವವೇಗದಲ್ಲಿ ಸುದ್ದಿ ಬ್ರೇಕ್. ಮತ್ತೆ ಗುಡುಗಿದ ರಾಜು ಕಾಗೆಗೆ ಪರಂ ತಿರುಗೇಟು, ರೆಬೆಲ್ಸ್ ಬಗ್ಗೆ ಹೈಕಮಾಂಡ್ಗೆ ಸಿಎಂ ರಿಪೋರ್ಟ್. ರಾಜ್ಯದಲ್ಲಿ ಸರ್ಕಾರ ಬದುಕಿದ್ಯಾ ಎಂದು ಬಿವೈ ವಿಜಯೇಂದ್ರ ಟಾಂಗ್. ಕದನ ವಿರಾಮದ ಬಳಿಕವೂ ನಿಲ್ಲದ ದಾಳಿ, ಟ್ರಂಪ್ ಮಾತು ಕೇಳದ ಇಸ್ರೇಲ್, ಇರಾನ್ ಶಾಂತಿ ದೂತನಂತೆ ಬಿಲ್ಡಪ್ ಕೊಟ್ಟ ಅಮೆರಿಕ ಅಧ್ಯಕ್ಷರಿಗೆ ಗರ್ವಭಂಗ. ಹೋರಾಟದ ಹೆಸರಲ್ಲಿ ಬೆದರಿಕೆ ಹೇಳಿಕೆಗೆ ಕಿಡಿ, ಜಮೀರ್ ಆಪ್ತನ ವಿರುದ್ಧ ರೂಪೇಶ್ ರಾಜಣ್ಣ ಬೆಂಬಲಿಗರ ಪ್ರೊಟೆಸ್ಟ್, ಸಚಿವರ ನಿವಾಸದ ಮುಂದೆ ಹೈ ಡ್ರಾಮಾ. ವಸತಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಕಾಂಗ್ರೆಸ್ ಹಿರಿಯ ಶಾಸಕ ಬಿಆರ್ ಪಾಟೀಲ್ ಆರೋಪ ಮಾಡಿದ್ರು. ಈ ಲಂಚಾವತಾರದ ಆರೋಪಕ್ಕೆ ಕೊನೆಗೂ ಸಚಿವ ಜಮೀರ್ ಅಹಮದ್ ಖಾನ್ ಮೌನ ಮುರಿದಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಮೀರ್, ನಾನೇನು ಸತ್ಯ ಹರಿಶ್ಚಂದ್ರ ಅಂತ ಹೇಳಲಿಕ್ಕೆ ಬಂದಿಲ್ಲ, ಆದ್ರೆ ಈ ಬಡವರ ಹಣ ಪಡೆದಿದ್ರೆ ನಾನೇ ಹುಳ ಬಿದ್ದು ಸಾಯ್ತೀನಿ ಅಂತ ಹೇಳಿದ್ರು. ಆರೋಪ ಸಾಬೀತಾದ್ರೆ 24 ಗಂಟೆಯಲ್ಲಿ ರಾಜೀನಾಮೆ ಕೊಡೋದಾಗಿ ಸವಾಲ್ ಹಾಕಿದ್ದಾರೆ. ಈ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಇದು ನನ್ನ ಕ್ಷೇತ್ರದಲ್ಲಲ್ರಿ, ಬಹುತೇಕ ಎಲ್ಲ ಕಡೆ ನಡೆದಿದೆ ಇದು. ಬರ್ರಿ, ಆಯ್ತು, ತನಿಖೆ ಮಾಡ್ತೀನಿ.
ಈ ಮನೆಗಳು ವಿಚಾರದಲ್ಲಿ ಯಾರನ್ನ ದುಡ್ಡು ತಕೊಂಡ್ರೆ ಅವ್ರ ಮಕ್ಕಳು ಹುಳ ಬಿದ್ದು ಸಾಯ್ತಾರೆ, ಅವ್ರ ಮಕ್ಕಳು ಹುಳ ಬಿದ್ದು ಸಾಯ್ತಾರೆ.
ಒಬ್ಬ ಹಿರಿಯ ಸದಸ್ಯರು ಇವತ್ತು ಏನು ಆಪಾದನೆ ಮಾಡಿದ್ದಾರೆ, ನನ್ನ ಲೆಕ್ಕ ಇದೇನಾದ್ರು ತನಿಖೆ ಮಾಡಿ ಅದು ತಪ್ಪಿಸೋ ತರ ಮಂತ್ರಿ ರಾಜೀನಾಮೆ ಕೊಡೋದು ಒಳ್ಳೇದಲ್ಲ.
ರಾಜೀವ್ ಗಾಂಧಿ ASP scheme ಅಲ್ಲಿ ಒಂದ್ ಮನೆ ಏನಾರ ಕೊಟ್ಟಿದ್ರೆ ರಾಜಕೀಯದಲ್ಲಿ ಇರೋದು ತಗೊಂಡಿನ.
ವಸತಿ ಯೋಜನೆಯಡಿ ಮನೆ ಹಂಚಿಕೆಯಲ್ಲಿ ಭ್ರಷ್ಟಾಚಾರ ನಡೆದ ಬಗ್ಗೆ ಕೆಲ ದಿನಗಳ ಹಿಂದಷ್ಟೇ ಬಾಂಬ್ ಸಿಡಿಸಿದ್ರು ಬಿಆರ್ ಪಾಟೀಲ್. ಇದಕ್ಕೆ ಕೊನೆಗೂ ಮೌನ ಮುರಿದು ಟಾಂಗ್ ಕೊಟ್ಟಿದ್ದಾರೆ ಸಚಿವ ಜಮೀರ್. ಬಡವರ ದುಡ್ಡು ಪಡೆಯೋ ದಾರಿದ್ರ್ಯ ನಮಗೆ ಇನ್ನೂ ಬಂದಿಲ್ಲ ಅಂತ ತಿರುಗೇಟು ಕೊಟ್ಟಿದ್ದಾರೆ ಮಿನಿಸ್ಟರ್. ವಸತಿ ಹಗರಣ, ಬಿಆರ್ ಪಾಟೀಲ್ ವರ್ಸಸ್ ಜಮೀರ್. ದುಡ್ಡು ತಿಂದಿದ್ರೆ ಹುಳ ಬೀಳಲಿ ಎಂದು ಕೌಂಟರ್.
ಇತ್ತೀಚೆಗೆ ಕಾಂಗ್ರೆಸ್ ಸರ್ಕಾರದ ಒಳಗಡೆಯೇ ಭ್ರಷ್ಟಾಚಾರದ ಆರೋಪಗಳು ಕೇಳಿ ಬರ್ತಿವೆ. ವಸತಿ ನಿಗಮದ ಮನೆ ಹಂಚಿಕೆಯಲ್ಲಿ ಭಾರೀ ಭ್ರಷ್ಟಾಚಾರ ನಡೆದಿದೆ. ಕಾಂಗ್ರೆಸ್ ಶಾಸಕ ಬಿಆರ್ ಪಾಟೀಲ್ ಮಾಡಿರುವ ಆರೋಪ ರಾಜ್ಯ ರಾಜಕಾರಣದಲ್ಲಿ ಭಾರೀ ಸಂಚಲನ ಸೃಷ್ಟಿಸಿದೆ. ಇದೇ ಆರೋಪ ವಸತಿ ಸಚಿವರಿಗೆ ಗಂಭೀರವಾಗಿ ಸವಾಲಾಗಿ ಪರಿಣಮಿಸಿದೆ. ಸದ್ಯ ಜಮೀರ್ ಈ ಆರೋಪವನ್ನ ತೀವ್ರವಾಗಿ ಖಂಡಿಸಿದ್ದಾರೆ. ತಮ್ಮದೇ ಶೈಲಿಯಲ್ಲಿ ಉತ್ತರಿಸಿರುವ ಜಮೀರ್, ದುಡ್ಡು ಪಡೆದು ಮನೆ ಕೊಟ್ರೆ ಬದುಕೋಕೆ ಆಗುತ್ತಾ? ನಮ್ಮ ಕುಟುಂಬಕ್ಕೆ ಒಳ್ಳೇದಾಗುತ್ತಾ? ಹುಳ ಬಿದ್ದು ಸಾಯ್ತೀವಿ ಅಷ್ಟೇ ಎಂದು ಹೇಳಿದ್ದಾರೆ ಜಮೀರ್.
ನಾನು 2000 ಮನೆ ಕೇಳಿದ್ದೆ ಮುಂಚೆ, ಅವರಿಗೆ 1950 ಮನೆ ಆಗಿದೆ.
ಅಲ್ಲ ಸರ್, ನೀವು ಕೇಳಿದ ಯಾವ್ದು ಆಗ್ಲಿಲ್ಲ.
ಇದು ನನ್ನ ಕ್ಷೇತ್ರದಲ್ಲಿ ಅಲ್ರಿ, ಬಹುತೇಕ ಎಲ್ಲ ಕಡೆ ನಡೆದಿದೆ.
ಇಲ್ಲ, ನಾನು ಈಗ BR ಈಗ ಯಾರ ಕ್ಷೇತ್ರ ಅದು? BR Patil ಅವರ ಕ್ಷೇತ್ರ. ಈಗ ಆರೋಪ ಮಾಡಿರೋದು ಯಾರು? BR Patil ಮಾಡಿ ಅವ್ರು ತಾನೇ ಹೇಳ್ಬೇಕು. ಒಂದೇ ಮಾತು ಹೇಳ್ತೀನಿ ನಾನು, ಈ ಮನೆಗಳು ವಿಚಾರದಲ್ಲಿ ಯಾರನ್ನ ದುಡ್ಡು ತಕೊಂಡ್ರೆ ಅವ್ರ ಮಕ್ಕಳು ಹುಳ ಬಿದ್ದು ಸಾಯ್ತಾರೆ, ಅದಕ್ಕಿಂತ ಹೆಚ್ಚಿನ ಬೇಕು.
ಯಾರು ಹಣ ಪಡೆದಿದ್ದಾರೆ ಹೇಳಿ, ಬಿಆರ್ ಪಾಟೀಲ್ ಸಿಎಂಗೆ ಪತ್ರ ಬರೆಯಲಿ, ಸಿಬಿಐ ತನಿಖೆ ಆಗಲಿ, ಹಣ ತಗೊಂಡು ಮನೆ ಕೊಟ್ಟವರ ವಿರುದ್ಧ ಕ್ರಮ ಆಗಬೇಕು ಎಂದಿದ್ದಾರೆ ವಸತಿ ಸಚಿವರು.
ನಾನು 2000 ಮನೆ ಕೇಳಿದ್ದೆ ಮುಂಚೆ, ಅವರಿಗೆ 1950 ಮನೆ ಆಗೈತೆ. ಇದು ನನ್ನ ಕ್ಷೇತ್ರದಲ್ಲಿ ಅಲ್ರಿ, ಬಹುತೇಕ ಎಲ್ಲ ಕಡೆ ನಡೆದಿದೆ ಇದು. ಬರ್ರಿ,
ಎಲ್ಲ ಕ್ಷೇತ್ರಗಳಲ್ಲೂ ಮನೆ ಗೊತ್ತೇ ಇಲ್ಲ, ಇದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆಗಿದೆ.
ಆಯ್ತು, ತನಿಖೆ ಮಾಡಿಸ್ಲಿ.
ಏನಾದ್ರು ಕ್ಲಾರಿಟಿ ಬರ್ಬೇಕು ತಾನೆ. ಏನು ಕ್ಲಾರಿಟಿ ಇಲ್ಲ ಅಂದ್ರೆ ನೀವು ತೋರ್ಸ್ಕೊಂಡ್ರೆ ನಾವೇನ್ ಮಾಡೋಕ್ಕಾಗ್ತದೆ?
ಅಲ್ಲ, ಅವರು ಪದೇ ಪದೇ ಹೇಳ್ತಾ ಇದ್ದಾರೆ, ನನ್ನ ಮಾತಿಗೆ ಈಗಲೂ ಬದ್ಧನಾಗಿದ್ದೇನೆ, ನಾನು ಹಿಂದೆ ಸರಿಯೋದಿಲ್ಲ.
ನನ್ನ ಮಾತಕ್ಕೆ ನಾನು ಹೇಳ್ತಾ ಇಲ್ಲ, ನಾನು ನನ್ನ ಮಾತಕ್ಕೆ ಬದ್ದಾಗಿದ್ದೀನಿ. ಮಾನ್ಯ ಮುಖ್ಯಮಂತ್ರಿಗೆ ಹೇಳಿ, ಇದು ನಾನೇ ಹೇಳ್ತೀನಿ, BR Patil ಅವ್ರು ಪತ್ರ ಬರೀಲಿ, ತನಿಖೆ ಆಗ್ಲಿ. ಇದು ನಾನೇ ಸಚಿವನಾಗಿ ಹೇಳ್ತಾ ಇದ್ದೀನಿ. ನಾನು ಸಚಿವ CBI ಕೊಡಿ ಸ್ವಾಮಿ.
ನಾನು ತಪ್ಪು ಮಾಡಿದ್ರೆ ಬಿಆರ್ ಪಾಟೀಲ್ ಸಿಎಂ ಬಳಿ ಹೇಳಿ, ನನ್ನ ತಪ್ಪು ಸಾಬೀತಾದ್ರೆ 24 ಗಂಟೆ ಒಳಗೆ ಈ ಸ್ಥಾನದಲ್ಲಿ ಇರಲ್ಲ ಎಂದು ಗುಡುಗಿದ್ದಾರೆ ಜಮೀರ್ ಅಹಮದ್ ಖಾನ್.
ನಾನು ಹೇಳೋದು ಏನಂದರೆ, ಇವತ್ತು ಒಬ್ಬ ಹಿರಿಯ ಸದಸ್ಯರು ಇವತ್ತು ಏನು ಅಪಾದನೆ ಮಾಡಿದ್ದಾರೆ, ನನ್ನ ಲೆಕ್ಕ ಇದೇನಾದ್ರು ತನಿಖೆ ಮಾಡಿ ಅದು ತಪ್ಪಿಸತ್ತರ ಆ ಮಂತ್ರಿ ರಾಜೀನಾಮೆ ಕೊಡೋದು ಒಳ್ಳೇದಾಗುತ್ತೆ ನನ್ನ ಲೆಕ್ಕ.
ಬಿಜೆಪಿ ಸರ್, ಬಿಜೆಪಿ ಇಷ್ಟೆಲ್ಲ ಮಾತಾಡ್ತಾರಿಲ್ಲ. ಒಂದ್ ಮನೆ ನಾನು ಹೇಳಿದ್ದೀನಿ, ಬಹಳ ಸತಿ ಸವಾಲ್ ಹಾಕಿದ್ದೀನಿ ನಾನು. ಸ್ಲಮ್ ಬೋರ್ಡ್ ಅಲ್ಲಿ ರಾಜೀವ್ ಗಾಂಧಿ HP scheme ಅಲ್ಲಿ ಒಂದ್ ಮನೆ ಏನಾರ ಕೊಟ್ಟಿದ್ರೆ ರಾಜಕೀಯದಿಂದ ನಿರುದ್ಧಿ ತಗೊಂತೀನಿ ಅಂತ ಹೇಳಿದ್ದೀನಿ ನಾನು.
ಭ್ರಷ್ಟರನ್ನ ಸಂಪುಟದಿಂದ ಕಿತ್ತೊಗೆಯಿರಿ ಎಂದ ಸಿಟಿ ರವಿ. ಸಿಎಂ ರಾಜ್ಯವನ್ನ ಹರಾಜು ಹಾಕಿದ್ದಾರೆ ಎಂದ ವಿಶ್ವನಾಥ್.
ಜಮೀರ್ ರಾಜೀನಾಮೆಗೆ ಒತ್ತಾಯಿಸಿರುವ ಸಿಟಿ ರವಿ ಶಾಸಕರನ್ನ ಕರೆದು ಮಾತಾಡ್ತೇನೆ ಎಂದ ಸಿಎಂಗೆ ತಿವಿದಿದ್ದಾರೆ. ಸಿಎಂ ರಾಜ್ಯವನ್ನ ಹರಾಜು ಹಾಕಿದ್ದಾರೆ ಅಂತ ಎಚ್ ವಿಶ್ವನಾಥ್ ಕಿಡಿಕಾರಿದ್ದಾರೆ.
ಭ್ರಷ್ಟಾಚಾರವನ್ನು ಬಿಟ್ಟು ಕಾಂಗ್ರೆಸ್ ಇಲ್ಲ, ಕಾಂಗ್ರೆಸ್ಸನ್ನು ಬಿಟ್ಟು ಭ್ರಷ್ಟಾಚಾರ ಇಲ್ಲ. BR Patil ಏನು ಹೇಳಿದರು, ಮನೆಗೆ ಹಣ ಕೊಟ್ಟವ್ರಿಗೆ ಮನೆ ಸಿಗುತ್ತೆ ಅನ್ನೋದು, ಅದು ಅಂಗೈ ಹುಣ್ಣಿನಷ್ಟೇ ಭಾಳ ಸ್ಪಷ್ಟವಾಗಿರೋ ಸಂಗತಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು BR ಪಾಟೀಲ್ರನ್ನು ಕರೆದು ಮಾತಾಡೋದಲ್ಲ, ಇದು ಖಾಸಗಿ ವಿಷಯ ಅಲ್ಲ. ಇದು ನೀವು ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಮಾಡಿಸಿ, ಅದಕ್ಕೆ ಮುಂಚೆ ಜಮೀರ್ ಅಹಮದ್ ಅವರು ರಾಜೀನಾಮೆ ಪಡೀರಿ. ಮತ್ತು ಬರೀ ಒಂದು ಇಲಾಖೆನಲ್ಲಿ ಮಾತ್ರ ಈ ಭ್ರಷ್ಟಾಚಾರ ಅಲ್ಲ, ಎಲ್ಲ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ಇದೆ.
ಈ ಮನೆ ವಿತರಣೆ ಮಾಡುವಂಥ ವಿಚಾರದಲ್ಲಿ ಮಂತ್ರಿ ಗಿಂತ್ರಿಗೆ ಹೋಗೋದು. ಇಲ್ಲಿ ನಮ್ಮ ಕಾಂಗ್ರೆಸ್ ಪಾರ್ಟಿ ಲೀಡರ್ಗಳು, ಆಮೇಲೆ ಯಾರ್ಯಾರು ಇರ್ತಾರಲ್ಲ ಅವ್ರು ತಗೊಂಡದ್ದು. MLAಗೆ ಒಂದು 20 ಮನೆ ಸಿಗುತ್ತೆ. MLAನು ಮಾರಲ್ಲ. MLA ಏನು ಮಾಡ್ತಾನೆ, ಶಿಷ್ಯರಿಗೆ ತಗ ನೀನೊಂದು ಎರಡು ತಗಳ, ನೀನೊಂದು ಎರಡು, ಅವ್ರು 40,000 ರೂಪಾಯಿನಂಗೆ ಅವು ಮಾರ್ತವೆ. ಇದು ಯಾವ ಊರಲ್ಲಿ ಹೋಗ್ರಿ ಕೇಳ್ರಿ ನೀವು. ನಮ್ಮ ಪತ್ರಿಕೆಯವರು ಒಂದ್ಸರಿ ಊರೊಳಗೆಲ್ಲ ಹೋಗಿ ಬಂದ್ಬಿಡ್ರಿ. ಮತ್ತೆ ನೋಡ್ರಿ, ಇಲ್ಲಿ ಮನೆ ಕೊಟ್ಟವ್ರಲ್ಲಿ ಹೆಂಗೆ ಕೊಟ್ಟರು ಏನು ಅಂತಂತೇಳಿ ಗೊತ್ತಾಯ್ತದೆ.
ಬಿಆರ್ಪಿ ಆರೋಪ ಸುಳ್ಳು ಎಂದ ಪ್ರಸಾದ್ ಅಬ್ಬಯ್ಯ. ಜಮೀರ್ ರಾಜೀನಾಮೆ ಅನಗತ್ಯ ಎಂದ ರಾಯರೆಡ್ಡಿ. ಸಚಿವ ಜಮೀರ್ ಅಹಮದ್ ಖಾನ್ ಪರ ಕಾಂಗ್ರೆಸ್ ನಾಯಕರು ಬ್ಯಾಟ್ ಬೀಸಿದ್ದಾರೆ. ಬಿಆರ್ಪಿ ಆರೋಪ ಸುಳ್ಳು ಅಂತ ಪ್ರಸಾದ್ ಅಬ್ಬಯ್ಯ ಹೇಳಿದ್ರೆ ಜಮೀರ್ ರಾಜೀನಾಮೆ ಅನಗತ್ಯ ಎಂದಿದ್ದಾರೆ ರಾಯರೆಡ್ಡಿ. ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗೋದಾಗಿ ತಿಳಿಸಿದ್ದಾರೆ ಎಂಬಿ ಪಾಟೀಲ್.
ಇದರಿಂದ ಎಲ್ಲ ಕೂಡ ಅಲ್ಲಿ ಪ್ರೊಸೆಸ್ ಆಗುವಂಥದ್ದು, ಅಲ್ಲಿ ಸೆಲೆಕ್ಷನ್ ಪ್ರೊಸೆಸ್ ಆಗುವಂಥದ್ದು, ಅಲ್ಲಿ ಆಯ್ಕೆಯಾಗಿ ಅಪ್ರೂವಲ್ಗೆ ಅಷ್ಟೇ ಬರುವಂಥದ್ದು ಇಲ್ಲಿ ಬೋರ್ಡಿಗಾಗಲಿ ಸಚಿವರಿಗಾಗಲಿ. ಆದರೆ ವಿನಾಕಾರಣ ಇವರೆಲ್ಲ ಈ ರೀತಿಯಲ್ಲಿ ಹಂಚಿಕೆ ಮಾಡ್ತಾರೆ ಅನ್ನೋದಕ್ಕೆ ಅದಕ್ಕೆ ಯಾವುದೂ ಆಧಾರ ಇಲ್ಲ. ಆಧಾರರಹಿತವಾದಂಥ ಈ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಕೂಡ ಇದು ಸತ್ಯಕ್ಕೆ ದೂರವಾದಂಥ ಇದು ಆಪಾದನೆ ಇದು.
ಸರಿ, ಸ್ವಲ್ಪ we are little comfortable this year. ಮುಂದಿನ ವರ್ಷ ಫುಲ್ಲಿ ಕಂಫರ್ಟೇಬಲ್ ಆಗ್ತೇವೆ. ಹಿಂಗಾಗಿ ಅವರ ಅಸಮಾಧಾನ ಅಂದ್ರೆ ಈ ತರದ ತೋರಿಸಿದ್ದಾರೆ. ಇವೆಲ್ಲ ಇರ್ತದೆ ಸಹಜವಾಗಿ ಸ್ವಲ್ಪ ಕಷ್ಟದ ಕಾಲದಲ್ಲಿ. ಇದು ಸರ್ಕಾರದ ವಿರುದ್ಧ ದಂಗೆ ಅಲ್ಲ, ಸರ್ಕಾರದ ಆಡಳಿತದ ವಿರುದ್ಧ ಅಲ್ಲ, ಸಿದ್ದರಾಮಯ್ಯ ವಿರುದ್ಧ ಅಲ್ಲ. ಸಿದ್ದರಾಮಯ್ಯ ಪರವಾಗಿ ಎಲ್ಲ ಶಾಸಕರಿದ್ದಾರೆ. Nobody can disturb Siddaramaiah. Another 3 years he'll be a chief minister and he has decided to give a good governance. ನಾನು ಅವ್ರಿಗೆ ಹೇಳಿದೆ, ಇನ್ನು 3 ವರ್ಷ ಒಳ್ಳೆ ಆಡಳಿತ ಕೊಡಿ ಸರ್, ಒಳ್ಳೆ ಆಡಳಿತ ಕೊಟ್ಟು.
ನಾನು ವಿದೇಶದಲ್ಲಿದ್ದೆ.
ಏನು BR Patil statement ಮಾಡಿದ್ರು, ನಾನು ಕೂಡ ಇದ್ರಾಗ ನೋಡಿದ್ದೀನಿ ಏನ್ರಿ, ಮಾತನಾಡಿದ ಏನೋ ಆಡಿಯೋ. ಅವರು ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ. ತಪ್ಪೇನಿದೆ? ಶಾಸಕಾಂಗ ಸಭೆ ಕರಿಬೇಕು ಅಂತೇಳಿ ಶಾಸಕರು ಒತ್ತಾಯ ಮಾಡೋದು ತಪ್ಪೇನಿಲ್ಲ, ಕೋರಿಕೆ ಮಾಡೋದು ತಪ್ಪಲ್ಲ. They are members, ಅದಕ್ಕೇನು ತಪ್ಪಿಲ್ಲ. ಶಾಸಕಾಂಗ ಸಭೆ ಇರೋದೇ ಶಾಸಕರ ಸಮಸ್ಯೆಗಳನ್ನ ಚರ್ಚೆ ಮಾಡಲಿಕ್ಕೆ.
ಒಟ್ನಲ್ಲಿ ವಸತಿ ಹಗರಣ ವಿಚಾರವಾಗಿ ರಾಜಕೀಯ ಜೋರಾಗಿದೆ. ಸಚಿವ ಜಮೀರ್ ವಿರುದ್ಧ ದಾಖಲೆ ಸಮೇತ ರಾಜ್ಯಪಾಲರಿಗೆ ದೂರು ನೀಡಲು ಜೆಡಿಎಸ್ ನಿರ್ಧರಿಸಿದೆ. ಗವರ್ನರ್ ಭೇಟಿಗೆ ದಳಪತಿಗಳು ಸಮಯ ಕೇಳಿದ್ದಾರೆ. Vinay, news desk, Ashwavega news. ರಾಜ್ಯ ಸರ್ಕಾರದ ವಿರುದ್ಧ ಈಗಾಗಲೇ ಸಾಲು ಸಾಲು ಆರೋಪಗಳು ಕೇಳಿ ಬರ್ತಿವೆ. ಇದರ ನಡುವೆಯೇ ಕಾರ್ಮಿಕ ಇಲಾಖೆಯಲ್ಲಿ ನಡೀತಾ ಇರುವ ಮತ್ತೊಂದು ಬೃಹತ್ ಹಗರಣವನ್ನ ನಿಮ್ಮ ashwa vega vahini ಬಠಾ ಬಯಲು ಮಾಡಿದೆ. ಕಾರ್ಮಿಕರ ಮಕ್ಕಳ ಪುಸ್ತಕಗಳನ್ನ ಎಗ್ಗಿಲ್ಲದೆ ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಿದ್ದಾರೆ. ಗುಜರಿ ಅಂಗಡಿಯಲ್ಲಿ ಟನ್ಗಟ್ಟಲೆ ಪುಸ್ತಕದ ರಾಶಿಗಳು ಬಿದ್ದಿವೆ. ಕೆಜಿಗಳ ರೂಪದಲ್ಲಿ ಮಕ್ಕಳ ಭವಿಷ್ಯ ಮಾರಾಟವಾಗ್ತಾ ಇದೆ. ಕೇವಲ 70 ರೂಪಾಯಿಗೆ ಪುಸ್ತಕಗಳು ಮಾರಾಟ ಮಾಡ್ತಾ ಇದ್ದಾರೆ. ಇನ್ನು ಕಾರ್ಮಿಕ ಇಲಾಖೆಯ ನೋಂದಾಯಿತ ಫಲಾನುಭವಿಗಳಿಗೆ ಪುಸ್ತಕಗಳು ಸಿಗ್ತಾ ಇದೆಯಾ? ದಂಧೆ ಬಗ್ಗೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ಗೆ ಗೊತ್ತಿಲ್ವಾ? ಎಲ್ಲ ನೋಡಿಯೂ ಸುಮ್ಮನಿದ್ದಾರಾ ಅನ್ನೋ ಪ್ರಶ್ನೆಗಳು ಕಾಡ್ತಾ ಇವೆ. ಈ ಸುದ್ದಿ ನೋಡಿದ ಮೇಲಾದ್ರೂ ಕಾರ್ಮಿಕ ಇಲಾಖೆ ಎಚ್ಚೆತ್ಕೊಂಡು ಈ ಅಕ್ರಮವನ್ನ ತಡೆಬೇಕು ಅನ್ನೋದು ನಮ್ಮ ashwa vega vahiniಯ ಆಶಯವಾಗಿದೆ.
ನೋಡ್ರಿ, ಲಾಟ್ ಗಟ್ಲೆ ತಂದು ಇಲ್ಲೇ ಮಾರ್ತಾ ಇದಾರೆ. ಕೆಜಿ 70 ರೂಪಾಯಿನಾಗೆ ಯಾರು ಬೇಕಾದ್ರೂ ತಗೊಂಡು ಹೋಗ್ಬೋದು. ಇದೆಲ್ಲ ತೋರಿಸಿ ಮಂಜು. ಏನಿದೊಂದು ಸ್ಕ್ರಾಪ್ ಅಂಗಡಿಯಲ್ಲಿ ಕಾರ್ಮಿಕ ಇಲಾಖೆಯಲ್ಲಿ ಏನು ನಮ್ಮ ಕಾರ್ಮಿಕ ಸಚಿವ, ಕಾರ್ಮಿಕರ ಹೀರೋ ಸಚಿವ ಸಂತೋಷ್ ಲಾಡ್ ಅವರು ಅನಾವಶ್ಯಕ ಯೋಜನೆಗಳನ್ನ, ಅಂದ್ರೆ ಮಕ್ಕಳಿಗೆ ಪುಸ್ತಕದ ಟೂಲ್ ಕಿಟ್ಟು, ಮತ್ತೆ ಕಾರ್ಮಿಕರಿಗೆ ಟೂಲ್ಸ್ ಕಿಟ್ಟು, ಮತ್ತೆ ಉಚಿತ ಆರೋಗ್ಯ ತಪಾಸಣೆ, ಸಂಚಾರಿ ಕ್ಲಿನಿಕ್ ಅಡಿಯಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ನಾನು ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ ಏನು ನಾನು ಹೆಲ್ಪ್ ಅನ್ನ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದೇ ಒಂದು ಯೋಜನೆಯಲ್ಲಿ ತಂದಂತಹ ಕಾರ್ಮಿಕರ ಇಲಾಖೆಯ ಪುಸ್ತಕ ಕಾಣಿಸ್ತಾ ಇದೆ ಮಂಜು, ಇದು ಕರೆಕ್ಟಾಗಿ ನೋಡ್ರಿ, ಇಲ್ಲಿ ಲಾಟ್ ಲಾಟ್ ಬಿದ್ದಿದೆ ನೋಡ್ರಿ, ತೋರ್ಸಿ ಮಂಜೂರ, ದೂರದಿಂದ ತೋರ್ಸಿ. ಲಾಟ್ ಲಾಟು ಕೆಜಿಗೆ 70 ರೂಪಾಯಿನಂಗೆ ಕಾಳ ಸಂತೆಯಲ್ಲಿ ಮಾರ್ದಂಗ್ ಮಾರ್ತಾ ಇದ್ದಾರೆ ಕಾರ್ಮಿಕ ಇಲಾಖೆಯ ಪುಸ್ತಕವನ್ನ. ಇದ್ರ ಬಗ್ಗೆ ಯಾರು ಇದನ್ನ ತನಿಖೆ ನಡೆಸ್ತಾರೆ, ಇದ್ರ ಜವಾಬ್ದಾರಿಯನ್ನ, ಇದ್ರೊಂದು ಹೊಣೆಯನ್ನ ಯಾರು ಹೊತ್ತಾರೆ ಅನ್ನೋದು ದಯವಿಟ್ಟು ಕಾರ್ಮಿಕ ಸಚಿವರು ಮತ್ತು ಕಾರ್ಮಿಕ ಅಧಿಕಾರಿಗಳು ಇದ್ರ ಹೊಣೆಯನ್ನ ಹೊರಬೇಕಾಗುತ್ತೆ. ನೋಡಿ ತೋರಿಸ್ತೀವಿ ಇಲ್ಲಿ ನೋಡಿ, ಲಾಟ್ ಗಟ್ಲೆ ಇದೆಲ್ಲ ಅದನ್ನೇ ನೋಡ್ರಿ, ಇವೆಲ್ಲ ಅದನ್ನೇ.
ರಾಜ್ಯ ಕಾಂಗ್ರೆಸ್ನಲ್ಲಿ ದಿನ ದಿನಕ್ಕೂ ಶಾಸಕರ ಬಂಡಾಯ ತಾರಕಕ್ಕೇರ್ತಾ ಇದೆ. ಸರ್ಕಾರದ ವಿರುದ್ಧ ಸ್ವಪಕ್ಷೀಯರೇ ಸಿಟ್ಟಾಗಿದ್ದಾರೆ. ವಿಪಕ್ಷಗಳು ಸಿಕ್ಕಿದ್ದೇ ಚಾನ್ಸ್ ಅಂತ ಸರ್ಕಾರದ ವಿರುದ್ಧ ಮುಗಿಬೀಳ್ತಾ ಇವೆ. ಈ ಬಗ್ಗೆ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಮಂತ್ರಿಗಳು ಮನೆಗೆ ಹೋದ್ರೆ ಇರಲ್ಲ. ಮಂತ್ರಿಗಳು ನಾವು 800 ಕಿಲೋಮೀಟರ್ ಆದೈತೆ ನನ್ನ ಮತಕ್ಷೇತ್ರದಿಂದ ಬರ್ಬೇಕಾದ್ರೆ. ಇಲ್ಲಿ ಬಂದ್ರು ಯಾರೋ ಮಂತ್ರಿಗಳು ಹೇಳಿದ್ರೆ ನಾನು ಹಂಗ ಹೋಗ್ಬಿಡುದು. ಆಮೇಲೆ ಆ ಮಂತ್ರಿಗಳು ವೇಟ್ ಮಾಡ್ಕೊತಾ ಇಲ್ಲಿ ಏನಾದ್ರು ಇಲ್ಲಿ.
ಎಸ್ಟಿಮೇಟ್ ಆದ ತಕ್ಷಣ ಹಣ ಬಿಡುಗಡೆ ಮಾಡ್ತಾರೆ, ಅದಕ್ಕೇನು ತೊಂದರೆ ಇಲ್ಲ. ಸೊ ಮನಸ್ಸಿಗೆ ಬೇಜಾರಾದಾಗ ಆ ಥರ ಮಾತುಗಳು ಬಂದ್ಬಿಡ್ತಾವ ಒಂದೊಂದ್ಸರಿ.
ಸರ್ಕಾರ ಬದುಕಿದ್ಯಾ?
ನಿಮ್ಮ ಮಾತಿಗೆ ಮೂರು ಕಾಸಿನ ಕಿಮ್ಮತ್ತಿಲ್ಲ.
ಸದ್ಯಕ್ಕಂತೂ ಮುಗಿಯುವಂತೆ ಕಾಣ್ತಿಲ್ಲ ಕಾಂಗ್ರೆಸ್ ಹಿರಿಯ ಶಾಸಕರ ಬಂಡಾಯ. ಸರ್ಕಾರಕ್ಕೆ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ ಸ್ವಪಕ್ಷೀಯರ ಆಕ್ರೋಶ. ಒಬ್ಬರಂತೆ ಬೆಂಕಿ ಉಗುಳುತ್ತಿದ್ದಾರೆ ರೆಬಲ್ಸ್. ರಾಜ್ಯ ಸರ್ಕಾರದಲ್ಲಿ ತಾರಕಕ್ಕೇರಿದ ಬಂಡಾಯ. ಸ್ವಪಕ್ಷದ ವಿರುದ್ಧವೇ ಮತ್ತೆ ಗುಡುಗಿದ ರಾಜು ಕಾಗೆ. ನಿನ್ನೆಯಷ್ಟೇ ರಾಜೀನಾಮೆ ಬಾಂಬ್ ಸಿಡಿಸಿದ್ದ ರಾಜು ಕಾಗೆ ಇಂದು ಮತ್ತೆ ಸಚಿವರ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಸಮಸ್ಯೆ ಆಲಿಸಿ ಹಣ ಕೊಟ್ಟಿಲ್ಲ ಅನ್ನೋ ಶಾಸಕರ ಹೇಳಿಕೆಗೆ ಸಚಿವ ಪರಮೇಶ್ವರ್ ತಿರುಗೇಟು ಕೊಟ್ಟಿದ್ದಾರೆ. ಬೇಸರದಿಂದ ಹಾಗೆ ಮಾತಾಡಿದ್ದಾರೆ ಎಂದಿದ್ದಾರೆ ಪರಂ.
ನಾನು ಯಾರ ವಿರುದ್ಧ ಸೇಮ್ ವಿರುದ್ಧ ಮಾತಾಡೇನ್ರಿ ನಿಮಗೀಗ, ಅಥವಾ ಯಾರೇ ಮಂತ್ರಿಗಳ ವಿರುದ್ಧ ಮಾತಾಡ್ರಿ? ನೀವು ವ್ಯವಸ್ಥೆಗಳು ಹಿಂಗಾಗಿದ, ವ್ಯವಸ್ಥೆ ಸುಧಾರಣೆ ಆಗ್ಬೇಕು. ಅಧಿಕಾರಿಗಳಲ್ಲಿ ಹೋದ್ರೆ ಇಮಿಡಿಯೇಟ್ ನಮಗ ಏನದ ಸರ್ ಆಗೋದಲ್ಲ, ಹೇಳಿ ಸಮಾಧಾನ. ಈಗ ಅವ್ನು ಕಟಾರಿಯಾಗಿ ನಾನು ಸರ್ ನನ್ನ ಪ್ರಜಾಸೌಧದ ಒಂದು ಇದನ್ನ ಲೆಟರ್ ರೀ ಸರ್ ನೋಡ್ರಿ ಅಂತ ಕೊಡ್ಲಕ್ ಹೋದ್ರ, ಅಲ್ಲಿ ಕೆರೆ ಐತೆ ನಾನು ನೋಡುದ ಮಾತಾಡಿ ಹೋಗ್ಬಿಟ್ರೆ ಅಪಮಾನ. ಆಮೇಲೆ ಇವತ್ತೆಲ್ಲ ಸಹನ್ ಮಾಡ್ಕೊಳಕ್ ಆದತ್ತೇನ್ರಿ ನಾವು?
ಸಿದ್ದರಾಮಯ್ಯನವರು 4.09 ಲ್ಯಾಕ್ಸ್ ಕ್ರೋರ್ಸ್ ಆ ಬಡ್ಜೆಟ್ ಅನ್ನ ಕೊಟ್ಟಿದ್ದಾರೆ. ನಾನು ಭಾಷಣದಲ್ಲೂ ಹೇಳಿದ್ದೇನೆ, ನಮ್ಮ ಹತ್ರ ಯಾವುದಕ್ಕೂ ಹಣದ ಕೊರತೆ ಇಲ್ಲ.
ರಾಜ್ಯದಲ್ಲಿ ಸರ್ಕಾರ ಬದುಕಿದ್ಯಾ? ಬಿವೈ ವಿಜಯೇಂದ್ರ ಕಿಡಿ. ಸಿಎಂ ಮಾತು ಕೇಳೋರಿಲ್ಲ, ಛಲವಾದಿ ಲೇವಡಿ. ಕಾಂಗ್ರೆಸ್ನಲ್ಲಿ ಎದ್ದಿರುವ ಕೋಲಾಹಲವೇ ಕಮಲ ಪಡೆಗೆ ದೊಡ್ಡ ಬ್ರಹ್ಮಾಸ್ತ್ರವಾದಂತಿದೆ. ರಾಜ್ಯದಲ್ಲಿ ಸರ್ಕಾರ ಬದುಕಿದೆಯಾ ಅಂತ ವಿಜಯೇಂದ್ರ ಕಿಡಿಕಾರಿದ್ರೆ ಸಿಎಂ ಮಾತು ಕೇಳೋರಿಲ್ಲ ಎಂದು ಛಲವಾದಿ ಲೇವಡಿ ಮಾಡಿದ್ದಾರೆ.
ಸರ್ಕಾರ ಬದುಕಿದ್ಯಾ? ಇವತ್ತು ಸರ್ಕಾರ ಇದೆ ಅಂತ ಹೇಳಿದ್ರೆ ಇಡೀ ಸರ್ಕಾರದ ವ್ಯವಸ್ಥೆ ರಾಜ್ಯವನ್ನ ಲೂಟಿ ಮಾಡೋದಕ್ಕೋಸ್ಕರ ಆ ವ್ಯವಸ್ಥೆಯನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಪ್ರತಿಯೊಂದು ಇಲಾಖೆನಲ್ಲೂ ಸಹ ಭ್ರಷ್ಟಾಚಾರಕ್ಕೆ ಕೌಂಟರ್ಗಳನ್ನ ಇವತ್ತು ಓಪನ್ ಮಾಡಿಕೊಂಡಿದ್ದಾರೆ. ಸಚಿವಾಲಯದಿಂದ ಗ್ರಾಮ ಪಂಚಾಯತಿ ಕಚೇರಿಯವರೆಗೂ ಸಹ ಇವತ್ತು ಲಂಚ ಇಲ್ಲದೆ ಯಾವುದೇ ಕೆಲಸ ಕಾರ್ಯಗಳು ನಡೆಯೋದಕ್ಕೆ ಸಾಧ್ಯ ಇಲ್ಲ.
ಎಷ್ಟು ಹಗರಣಗಳಿಗೆ ನಿಮ್ಮ ಹಿಡಿತ ಕೂಡ ತಪ್ಪಿದೆ ಮಾನ್ಯ ಮುಖ್ಯಮಂತ್ರಿಗಳೇ. ಯಾರನ್ನು ದಂಡಿಸುವಂತ ಶಕ್ತಿ ನಿಮ್ಮ ಕಳ್ಕೊಂಡಿದ್ದೀರಿ. ನಿಮ್ಮ ಮಾತಿಗೆ ಮೂರು ಕಾಸಿನ ಕಿಮ್ಮತ್ತಿಲ್ಲ. ಎಲ್ಲರೂ ಕೂಡ ಆ ವೀಕ್ ಹೈಕಮಾಂಡ್ ಇರೋದ್ರಿಂದ ಎಲ್ಲರೂ ಹೈಕಮಾಂಡ್ಗೆ ಕಪ್ಪ ಕೊಟ್ಟು ನಿಮ್ಮನ್ನ ತೆಪ್ಪಗೆ ಮಾಡ್ತಾ ಇದ್ದಾರೆ.
ರೆಬಲ್ಸ್ ಬಗ್ಗೆ ಹೈಕಮಾಂಡ್ಗೆ ರಿಪೋರ್ಟ್. ಶಾಸಕರ ಅಸಮಾಧಾನ ಹೊತ್ತಲ್ಲೇ ಸಿಎಂ ದೆಹಲಿ ಪ್ರವಾಸ ಕೈಗೊಂಡಿದ್ದಾರೆ. ರಾಜ್ಯ ರಾಜಕೀಯ ಬೆಳವಣಿಗೆ ಬಗ್ಗೆ ಹೈಕಮಾಂಡ್ಗೆ ಮಾಹಿತಿ ನೀಡಿದ್ದಾರೆ. ಸಾಲು ಸಾಲು ನಾಯಕರು ಗರಂ ಆಗ್ತಾ ಇದ್ದಾರೆ ಎಂದು ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಗಮನಕ್ಕೆ ತರಲಾಗಿದೆ. ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತೆ ಸಿಎಂಗೆ ಸೂಚನೆ ನೀಡಿದ್ದಾರೆ ಎನ್ನಲಾಗಿದೆ. ಸಚಿವ ಸ್ಥಾನ ಸಿಗದಿದ್ದಕ್ಕೆ ಶಾಸಕರು ರೆಬಲ್. ಸಿದ್ದು ಸರ್ಕಾರದಲ್ಲಿ ದಿನೇ ದಿನೇ ಒಳಬೇಗುದಿ ಸ್ಫೋಟಗೊಳ್ಳುತ್ತಿದೆ. ಶಾಸಕ ಬಿಆರ್ ಪಾಟೀಲ್, ಬೇಳೂರು ಗೋಪಾಲಕೃಷ್ಣ, ರಾಜು ಕಾಗೆ ಸ್ವಪಕ್ಷದ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಇನ್ನೊಂದು ಕುತೂಹಲಕಾರಿ ಸಂಗತಿ ಅಂದ್ರೆ ಈ ಮೂವರು ಸಚಿವ ಸ್ಥಾನದ ಆಕಾಂಕ್ಷಿಗಳು. ಸಂಪುಟ ಪುನರಚನೆ ವೇಳೆ ತಮಗೂ ಮಂತ್ರಿ ಸ್ಥಾನ ಸಿಗಬಹುದು ಎಂಬ ಭರವಸೆಯಲ್ಲಿದ್ದಾರೆ. ಆದರೆ ಸಿಎಂ ಡಿಸಿಎಂ ಆಂತರಿಕ ಕಲಹದಿಂದ ಸಂಪುಟ ಸರ್ಜರಿ ವಿಳಂಬ ಆಗ್ತಾ ಇದೆ. ಹೀಗಾಗಿ ತಮಗೆ ಮಂತ್ರಿ ಸ್ಥಾನ ಸಿಗಲ್ಲ ಎಂದು ಅಸಮಾಧಾನ ಹೊರಹಾಕ್ತಾ ಇದ್ದಾರೆ ಎನ್ನಲಾಗ್ತಿದೆ. Anjali news desk, Ashwavega news, Bengaluru. ದಿಢೀರ್ ದೆಹಲಿಗೆ ವಿಪಕ್ಷ ನಾಯಕ ಆರ್ ಅಶೋಕ್ ತೆರಳಿದ್ದಾರೆ. ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ ಆರ್ ಅಶೋಕ್ ದೆಹಲಿ ಪ್ರಯಾಣ. ಕೇಂದ್ರ ಸಚಿವರಾದಂತಹ Amit Shah, JP Nadda, BL Santosh ಅವರನ್ನ ಆರ್ ಅಶೋಕ್ ಭೇಟಿ ಆಗ್ತಾ ಇದ್ದಾರೆ. ಭೇಟಿಗೆ ಸಮಯವನ್ನ ಹೈಕಮಾಂಡ್ ಈಗ ನೀಡಿದೆ. ಇನ್ನೊಂದು ಕಡೆ ಎಲ್ಲ ಸಭೆಗಳಿಂದ ಅಂತರವನ್ನ ಕಾಯ್ದುಕೊಂಡಿದ್ದ ವಿಪಕ್ಷ ನಾಯಕ ಆರ್ ಅಶೋಕ್ ಕಳೆದ ವಾರ ಊಟದ ನೆಪದಲ್ಲಿ ಬಿಜೆಪಿ ತಟಸ್ಥ ಬಣ ಸಭೆ ಕೂಡ ಮಾಡ್ತು. ಅಶೋಕ್ ಭೇಟಿ ಮಾಡಿ ದೂರು ನೀಡಿದ್ದ ರೆಬಲ್ ನಾಯಕರ ಅಸಮಾಧಾನವನ್ನ ಈಗ ಹೈಕಮಾಂಡ್ಗೆ ತಿಳಿಸುವ ಸಾಧ್ಯತೆ ಕಂಡು ಬರ್ತಾ ಇದೆ.
ಇನ್ನು ಬಿಜೆಪಿ ವಿಪಕ್ಷ ನಾಯಕ ಆರ್ ಅಶೋಕ್ ದೆಹಲಿ ಪ್ರವಾಸದ ಬೆನ್ನಲ್ಲೇ ಬಿವೈ ವಿಜಯೇಂದ್ರ ದೆಹಲಿ ಪ್ರವಾಸ ಸಾಕಷ್ಟು ತೀವ್ರ ಕುತೂಹಲವನ್ನು ಮೂಡಿಸ್ತಾ ಇದೆ. ಬಿಜೆಪಿ ನಾಯಕರ ಪ್ರವಾಸ, ಹೈಕಮಾಂಡ್ ನಾಯಕರ ಭೇಟಿಗೆ ಮುಂದಾಗಿರುವ ಅಶೋಕ್ ಕೇಂದ್ರ ಸಚಿವರಾದಂತಹ ಅಮಿತ್ ಶಾ, ಜಗತ್ ಪ್ರಕಾಶ್ ನಡ್ಡಾ, ಬಿಎಲ್ ಸಂತೋಷ್ ಅವರನ್ನ ಭೇಟಿಯಾಗಲಿರುವಂತಹ ಆರ್ ಅಶೋಕ್, ವಿಜಯೇಂದ್ರ ಕೂಡ ಹೈಕಮಾಂಡ್ ಭೇಟಿ ಮಾಡುವ ಸಾಧ್ಯತೆ ಸಾಕಷ್ಟು ಕುತೂಹಲವನ್ನು ಮೂಡಿಸ್ತಾ ಇದೆ. ಸುದ್ದಿ ಮುಂದುವರಿಯುತ್ತೆ ಸಣ್ಣ ಬ್ರೇಕ್ ಆದ್ಮೇಲೆ.
ಡ್ರಗ್ ಕೇಸ್ನಲ್ಲಿ ಟಾಲಿವುಡ್ ನಟ ಶ್ರೀಕಾಂತ್ ಅರೆಸ್ಟ್. 1 ಗ್ರಾಂ ಕೊಕೇನ್ಗೆ 12,000, 40 ಬಾರಿ ಖರೀದಿಸಿದ್ದ ನಟ. ಕೊಕೇನ್ ಡೀಲ್, ಎಐಎಡಿಎಂಕೆ ನಂಟು, ಹೇಗಿತ್ತು ಕಾರ್ಯಾಚರಣೆ? ಸಿನಿಮಾ ಸೆಲೆಬ್ರಿಟಿಗಳ ನಶೆಯ ಹಿಂದಿದ್ಯಾ ವಿದೇಶಿ ನಂಟು? ನಶೆಯ ನಂಟು ವೀಕ್ಷಿಸಿ ರಾತ್ರಿ 11:27ಕ್ಕೆ. 1975 ಜೂನ್ 25 ಭಾರತದ ಇತಿಹಾಸದಲ್ಲೇ ಕರಾಳ ದಿನ. ಉಸಿರೆತ್ತಿದ ನಾಯಕರೆಲ್ಲರ ಬಂಧನ, ಪತ್ರಿಕಾ ಸ್ವಾತಂತ್ರ್ಯದ ದಮನ. ಉಕ್ಕಿನ ಮಹಿಳೆಯ ಆದೇಶ ಸರ್ಕಾರವನ್ನೇ ಬದಲಿಸಿತು ಭಾರತೀಯರ ಆವೇಶ.
India is Indira and Indira is India.
ಮರೆಯಲಾಗದ emergency ವೀಕ್ಷಿಸಿ ರಾತ್ರಿ 10:27ಕ್ಕೆ.
Welcome back. Israel Iran ಸಂಘರ್ಷಕ್ಕೆ ಕೊನೆಗೂ ತೆರೆ ಬಿದ್ದಿದೆ. ವಿಶ್ವದ ದೊಡ್ಡಣ್ಣನ ಮಧ್ಯಸ್ಥಿಕೆಯಲ್ಲಿ ಕದನ ವಿರಾಮ ಘೋಷಣೆಯಾಗಿದೆ. ಆದರೆ ಎರಡೂ ರಾಷ್ಟ್ರಗಳ ವಾರ್ಗೆ ಫುಲ್ ಸ್ಟಾಪ್ ಇಡ್ಲಿಕ್ಕೆ ಹೊರಟ ಟ್ರಂಪ್ಗೆ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಮುಖಭಂಗವಾಗಿದೆ. ಅದರ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ.
12 ದಿನಗಳ ಬಳಿಕ ಅಂತೂ ಇಂತೂ ಯುದ್ಧ ಅಂತ್ಯ ಕಂಡಿದೆ ಅಂತ ನಿಟ್ಟುಸಿರು ಬಿಡುತ್ತಿದ್ದಾರೆ ಜನ. ಆದರೆ ಕದನ ವಿರಾಮ ಘೋಷಣೆ ಬಳಿಕವೂ ಪರಸ್ಪರ ದಾಳಿ ಮಾಡಿವೆ ಇಸ್ರೇಲ್ ಇರಾನ್. ಹೀಗಾಗಿ ಶಾಂತಿ ಮಾತುಕತೆಗೆ ಮಧ್ಯಸ್ಥಿಕೆ ವಹಿಸಿದ್ದ ವಿಶ್ವದ ದೊಡ್ಡಣ್ಣನಿಗೆ ಜಾಗತಿಕ ಮಟ್ಟದಲ್ಲಿ ಮತ್ತೊಮ್ಮೆ ಮುಜುಗರ ಎದುರಾಗಿದೆ. ಇರಾನ್ ಮತ್ತು ಇಸ್ರೇಲ್ ನಡುವಿನ ಯುದ್ಧಕ್ಕೆ ಕೊನೆಗೂ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವಿರಾಮ ಘೋಷಣೆ ಮಾಡಿದ್ದಾರೆ. ಇಸ್ರೇಲ್ ಇರಾನ್ ಸಂಪೂರ್ಣ ಕದನ ವಿರಾಮಕ್ಕೆ ಒಪ್ಪಿಕೊಂಡಿವೆ. 12 ದಿನಗಳ ಎಸ್ಗಳ ಮೇಲೆ ದಾಳಿ ಮಾಡಿದೆ. ಕತಾರ್ನ ಉದೈದ್ನಲ್ಲಿರುವ ಏರ್ಬೇಸ್ ಮೇಲೆ ದಾಳಿ ಮಾಡಿದೆ. ಅಮೆರಿಕದ ಅತ್ಯಾಧುನಿಕ ಯುದ್ಧ ವಿಮಾನಗಳು, ಮಿಸೈಲ್ಗಳು ಇದೇ ಏರ್ಬೇಸ್ನಲ್ಲಿವೆ. America air defence system Iran ಮಿಸೈಲ್ಗಳನ್ನು ಆಗಸದಲ್ಲೇ ಹೊಡೆದುರುಳಿಸಿದೆ.
آقا پهپاد هرمس سقوط کرده. لاستیکشو بگیر، لاستیکشو بگیر، لاستیکشو بگیر.
ಇನ್ನು ಅಮೆರಿಕ ಮೇಲೆ ದಾಳಿ ಮಾಡಿದ ಬಳಿಕ ಇರಾನ್ ಕೂಡ ಕದನ ವಿರಾಮವನ್ನ ಒಪ್ಪಿಕೊಂಡಿದೆ. ಮತ್ತೊಂದು ಕಡೆ ಈ ಸಂಘರ್ಷದಲ್ಲಿ ನಾವೇ ಗೆಲುವು ಸಾಧಿಸಿದ್ವಿ ಅಂತ ಹೇಳಿಕೊಂಡಿದೆ. ಜೊತೆಗೆ ಇರಾನ್ ಶಸ್ತ್ರಾಸ್ತ್ರ ಪಡೆಗಳ ಶಕ್ತಿ ಇಂದು ಸಾಬೀತಾಗಿದೆ. ಭವಿಷ್ಯದಲ್ಲಿ ಯಾವುದೇ ಆಕ್ರಮಣಕ್ಕೆ ಇರಾನ್ ಸಹಿಸೋದಿಲ್ಲ ಅಂತ ಇರಾನ್ನ ಸುಪ್ರೀಂ ರಾಷ್ಟ್ರೀಯ ಭದ್ರತಾ ಮಂಡಳಿ ಎಚ್ಚರಿಕೆ ಕೊಟ್ಟಿದೆ. ಇನ್ನು ನಾಳೆ ನಡೆಯುವ ನ್ಯಾಟೋ ಸಭೆಗೆ ಜಪಾನ್ ಮತ್ತು ಸೌತ್ ಕೊರಿಯಾ ಅಧ್ಯಕ್ಷರು ಗೈರಾಗಲಿದ್ದಾರೆ. ಕದನ ವಿರಾಮ ಘೋಷಣೆ ಬಳಿಕ ಡೊನಾಲ್ಡ್ ಟ್ರಂಪ್ ಹೇಗ್ ನಗರದಲ್ಲಿ ಒಕ್ಕೂಟದ ಸಭೆಗೆ ಮುಂದಾಗಿದ್ದಾರೆ. ಆದರೆ ವಿಶೇಷ ಆಹ್ವಾನಿತರಾದ ಜಪಾನ್ ಹಾಗೂ ದಕ್ಷಿಣ ಕೊರಿಯಾ ಅಮೆರಿಕ ದಾಳಿ ಖಂಡಿಸಿ ಹೇಗ್ನಲ್ಲಿ ನಡೆಯಲಿರುವ ಸಭೆಗೆ ಗೈರಾಗಲಿದ್ದಾರೆ. ಇನ್ನು ಇರಾನ್ ಇಸ್ರೇಲ್ ನಡುವಿನ ಕದನ ವಿರಾಮವನ್ನು ರಷ್ಯಾ ಸ್ವಾಗತ ಮಾಡಿದೆ. ಅಲ್ಲಿಗೆ ಮಧ್ಯಪ್ರಾಚ್ಯದಲ್ಲಿ ಆವರಿಸಿದ ಯುದ್ಧದ ಕಾರ್ಮೋಡ ಬದಿಗೆ ಸರಿದಿದೆ. Vinod M Kamtar, news desk, Ashwavega news, Bengaluru.
ಸಚಿವ ಜಮೀರ್ ಅಹಮದ್ ಖಾನ್ ಮನೆ ಮುಂದೆ ಪ್ರೊಟೆಸ್ಟ್. ರೂಪೇಶ್ ರಾಜಣ್ಣ ಮತ್ತು ಬೆಂಬಲಿಗರ ಪ್ರತಿಭಟನೆ ಮಾಡಿದ್ರು ಕನ್ನಡ ಪರ ಹೋರಾಟಗಾರ ರೂಪೇಶ್ ರಾಜಣ್ಣ. ಹೋರಾಟದ ಹೆಸರಲ್ಲಿ ರೂಪೇಶ್ ಬ್ಲ್ಯಾಕ್ ಮೇಲ್ ಬೆದರಿಕೆ ಹಾಕ್ತಾರೆ ಎಂದಿದ್ದ ಜಮೀರ್ ಅಹಮದ್ PA Zameer ಆಪ್ತ ಸರ್ಫರಾಜ್ ಖಾನ್ ವಿರುದ್ಧ ಈಗ ಪ್ರೊಟೆಸ್ಟ್ ಮಾಡಿದ್ರು. ಇನ್ನೊಂದು ಕಡೆ ಸಚಿವ ಜಮೀರ್ ಸರ್ಕಾರಿ ನಿವಾಸದ ಮುಂದೆ ಹೈಡ್ರಾಮಾ ಮಾಡಿದ್ರು. ಪ್ರತಿಭಟನಾಕಾರರನ್ನ ಪೊಲೀಸ್ನವರು ವಶಕ್ಕೆ ಪಡ್ಕೊಂಡ್ರು. ಒಂದು ಕಡೆ ಸರ್ಫರಾಜ್ ಮನೆ ಮುಂದೆ ಕೂಡ ಪ್ರತಿಭಟನೆಯನ್ನು ಮಾಡಿದ್ರು ಕನ್ನಡ ಪರ ಹೋರಾಟಗಾರ ರೂಪೇಶ್ ರಾಜಣ್ಣ. ಒಂದು ಕಡೆ ಪೊಲೀಸ್ನವರ ಜೊತೆ ವಾಗ್ವಾದವನ್ನ ಮಾಡಿರುವಂತಹ ದೃಶ್ಯಾವಳಿ ಕೂಡ ಗಮನಿಸ್ತಾ ಇದ್ದೀರಾ. ಪೊಲೀಸ್ನವರು ಮತ್ತೆ ಕನ್ನಡ ಪರ ಹೋರಾಟಗಾರರ ನಡುವೆ ಒಂದಿಷ್ಟು ಮಾತಿನ ಚಕಮಕಿ ನಡೀತು. ಆ ಸಂದರ್ಭದಲ್ಲಿ ತಳ್ಳಾಟ, ನೂಕಾಟ ಎಲ್ಲವೂ ಕೂಡ ನಡೀತು. ಇನ್ನೊಂದು ಕಡೆ ಇದು ವಸತಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಗೋಲ್ಮಾಲ್ ಆಗಿದೆ ಅಂತ ಸ್ವತಃ ಕಾಂಗ್ರೆಸ್ ಪಕ್ಷದ ಹಿರಿಯ ಶಾಸಕರೇ ಈಗ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬೆನ್ನಲ್ಲೇ ಕನ್ನಡ ಪರ ಹೋರಾಟಗಾರರು ಈಗ ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈಗ ವಿಪಕ್ಷ ಬಿಜೆಪಿಯವರಿಗೂ ಕೂಡ ಒಂಥರ ರೊಟ್ಟಿ ಮೇಲೆ ತುಪ್ಪ ಸುರಿದಂಗಾಗಿದೆ, ಬ್ರಹ್ಮಾಸ್ತ್ರ ಸಿಕ್ತಂಗಾಗಿದೆ. ಹಾಗಾಗಿ ಇದನ್ನ ಬಿಜೆಪಿ ಯಾವ ರೀತಿಯಾಗಿ ಲಾಭ ಮಾಡಿಕೊಳ್ಳುತ್ತೆ ಅನ್ನುವಂತಹ ಒಂದು ವಿಚಾರದ ಜೊತೆ ಜೊತೆಗೇನೆ ಕನ್ನಡ ಪರ ಹೋರಾಟಗಾರರು ಈಗ ಬೀದಿಗಿಳಿದು ಹೋರಾಟವನ್ನ ಮಾಡಿದ್ದಾರೆ ಇವತ್ತು. ಶಿವಮೊಗ್ಗ, ಧಾರವಾಡ, ಬೆಂಗಳೂರು, ಚಿಕ್ಕಮಗಳೂರು, ಗದಗ ಸೇರಿದಂತೆ 8ಕ್ಕೂ ಹೆಚ್ಚು ಕಡೆಗಳಲ್ಲಿ ಲೋಕಾಧಿಕಾರಿಗಳು ದಾಳಿ ನಡೆಸಿ ಭರ್ಜರಿ ಭೇಟಿಯಾಡಿದ್ದಾರೆ. ಅಧಿಕಾರಿಗಳ ಮನೆ ಹಾಗೂ ಕಚೇರಿಗಳ ಪರಿಶೀಲನೆ ಸಂದರ್ಭದಲ್ಲಿ ಕೋಟಿ ಕೋಟಿ ಆಸ್ತಿ, ಚಿನ್ನಾಭರಣ ಪತ್ತೆಯಾಗಿದೆ. ಬೆಳಗಾವಿಯಲ್ಲಿ ಕರ್ನಾಟಕ ನೀರಾವರಿ ನಿಗಮದ ಮುಖ್ಯ ಇಂಜಿನಿಯರ್ ಅಶೋಕ್ ವಸಂತ ಮನೆಯಲ್ಲಿ ವಜ್ರಾಭರಣ, ಚಿನ್ನಾಭರಣ, ಬೆಳ್ಳಿ ಹಾಗೂ 1.5 ಲಕ್ಷ ನಗದು ಪತ್ತೆಯಾಗಿದೆ. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ, ಇಲ್ಲಿ ಲತಾಮಣಿ ಮನೆಯಲ್ಲಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಜಪ್ತಿ ಮಾಡಿದ್ದಾರೆ ಲೋಕಾಧಿಕಾರಿಗಳು. 8ಕ್ಕಿಂತ ಹೆಚ್ಚು ಜಿಲ್ಲೆಗಳಲ್ಲಿ ಲೋಕಾಧಿಕಾರಿಗಳು ಇವತ್ತು ಭ್ರಷ್ಟ ಅಧಿಕಾರಿಗಳಿಗೆ, ಇವತ್ತು ಭ್ರಷ್ಟ ಕುಳಗಳಿಗೆ ಇವತ್ತು ಮೈ ಚಳಿ ಬಿಡಿಸಿದ್ದಾರೆ. ಅಧಿಕಾರಿಗಳ ಮನೆ ಹಾಗೂ ಕಚೇರಿಗಳ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ವಜ್ರಾಭರಣ, ಚಿನ್ನಾಭರಣ, ಆದಾಯಕ್ಕಿಂತ ಮೀರಿದ ಆಸ್ತಿ ಗಳಿಕೆ ಇಲ್ಲಿ ಸಂಪಾದನೆ ಮಾಡಿದ್ದಾರೆ ಅನ್ನುವಂತಹ ಒಂದು ಆರೋಪ ಕೇಳಿ ಬರ್ತಾ ಇತ್ತು. ಕೆಲವೊಂದು ಅಧಿಕಾರಿಗಳ ಮೇಲೆ ಪದೇ ಪದೇ ಆರೋಪಗಳು ಕೇಳಿ ಬರ್ತಾ ಇತ್ತು. ಹಾಗಾಗಿ ಇವತ್ತು ಲೋಕಾಯುಕ್ತ ಅಧಿಕಾರಿಗಳು 8 ಕಡೆ ದಾಳಿಯನ್ನ ಮಾಡಿದ್ದಾರೆ. ಸಾಕಷ್ಟು ವಜ್ರಾಭರಣಗಳನ್ನ, ಚಿನ್ನಾಭರಣಗಳನ್ನ, ನಗದನ್ನ ಈಗ ವಶಪಡಿಸಿಕೊಂಡಿದ್ದಾರೆ. ಜೊತೆಗೆ ಕಡತಗಳನ್ನು ಕೂಡ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಸಾಕಷ್ಟು ಚಿನ್ನಾಭರಣ, ವಜ್ರಾಭರಣಗಳನ್ನ ಇವರು ಸಂಗ್ರಹಿಸಿಟ್ಟಿದ್ರು ಮನೆಯಲ್ಲಿ ಅನ್ನುವಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ಚಿಕ್ಕಮಗಳೂರು ನಗರಸಭೆ ಅಕೌಂಟ್ ಆಫೀಸರ್ ಲತಾಮಣಿ ಮನೆಯಲ್ಲಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿ, ಚಿನ್ನಾಭರಣ ಪತ್ತೆಯಾಗಿದೆ. 300 ಗ್ರಾಂ ಚಿನ್ನ, 1 kg ಬೆಳ್ಳಿ, ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿ ಪತ್ತೆಯಾಗಿರುವ ಬಗ್ಗೆ ಉನ್ನತ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಲೆಕ್ಕಾಧಿಕಾರಿ ಚಿಕ್ಕಮಗಳೂರು ನಗರಸಭೆಯ ಲೆಕ್ಕಾಧಿಕಾರಿ ಮನೆಯಲ್ಲಿ ಇವತ್ತು ಸಾಕಷ್ಟು ಚಿನ್ನ, ಬೆಳ್ಳಿ, ವಜ್ರ, ನಗದು ಎಲ್ಲವೂ ಕೂಡ ಸಿಕ್ಕಿದೆ. ಮತ್ತೆ ಈ ಲತಾಮಣಿ ಮೇಲೆ ಸಾಕಷ್ಟು ಸಂದರ್ಭದಲ್ಲಿ ಆರೋಪಗಳು ಕೂಡ ಕೇಳಿ ಬಂದಿದ್ವು. ಈ ಆರೋಪದ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಇಲ್ಲ ಲತಾಮಣಿ ಮನೆ ಜೊತೆಗೆ ಕಚೇರಿ ಮೇಲೆ ದಾಳಿಯನ್ನು ಮಾಡಿದಂಥ ಸಂದರ್ಭದಲ್ಲೇ ಸಾಕಷ್ಟು ಚಿನ್ನಾಭರಣ, ವಜ್ರಾಭರಣ, ಬೆಳ್ಳಿ, ನಗದು ಎಲ್ಲವೂ ಕೂಡ ಸಿಕ್ಕಿದೆ. ಕಡತಗಳ ಪರಿಶೀಲನೆ ಕೂಡ ಆಗ್ತಾ ಇದೆ.
ದೆಹಲಿಯಲ್ಲಿ ನಟ ಅಮೀರ್ ಖಾನ್ ಮತ್ತು ಸಿಎಂ ಭೇಟಿಯಾಗಿದ್ದಾರೆ. ರಾಷ್ಟ್ರಪತಿ ಭವನಕ್ಕೆ ಬಂದಿದ್ದ ಬಾಲಿವುಡ್ ಸ್ಟಾರ್ ನಟ ದ್ರೌಪದಿ ಮುರ್ಮು ಭೇಟಿಗೆ ಬಂದಿದ್ದಂಥ ಸಿದ್ದರಾಮಯ್ಯ. ಆಕಸ್ಮಿಕವಾಗಿ ಸಿದ್ದರಾಮಯ್ಯ ಮತ್ತು ನಟ ಅಮೀರ್ ಖಾನ್ ಭೇಟಿಯಾದರು. ದೆಹಲಿ ರಾಷ್ಟ್ರಪತಿ ಭವನದಲ್ಲಿ ಇಬ್ಬರೂ ಕೂಡ ಮುಖಾಮುಖಿಯಾದರು. ಸಿಎಂನ ನೋಡ್ತಾ ಇದ್ದಂತೆ ಬಂದು ಮಾತಾಡಿಸಿದ್ರು ನಟ. ಇನ್ನು ನಮಸ್ಕಾರ ಸಾರ್ ಎನ್ನುತ್ತಲೇ ಅಮೀರ್ ಖಾನ್ ಮತ್ತು ಹೇಗಿದ್ದೀರಾ ಅಂತ ಸಿಎಂ ಸಿದ್ದರಾಮಯ್ಯ ಕೂಡ ಕೇಳಿದ್ರು. ಇನ್ನು ಕಾರಿಡಾರ್ನಲ್ಲಿಯೇ ಕೆಲ ಕ್ಷಣ ಮಾತನಾಡಿದಂಥ ಇಬ್ಬರು ಕರ್ನಾಟಕಕ್ಕೆ ಬಂದಾಗ ಭೇಟಿಯಾಗಿ ಅಂತ ಸಿಎಂ ಕೂಡ ಅವರಿಗೆ ಆಮಂತ್ರಣ ಮಾಡಿದರು. ಆಯಿತು ಸರ್, ಖಂಡಿತ ಬರ್ತೇನೆ ಅಂತ ಬಾಲಿವುಡ್ ನಟ ಅಮೀರ್ ಖಾನ್ ಹೇಳಿದರು. ಇತ್ತೀಚೆಗೆ ರಿಲೀಸ್ ಆಗಿರುವಂತಹ ಸಿತಾರೆ ಜಮೀನ್ ಫಾರ್ ಫಿಲ್ಮ್ನಲ್ಲಿ ನಟ ಅಮೀರ್ ಖಾನ್ ಸಿನಿಮಾಗೆ ಶುಭ ಕೋರಿದ್ರು ಸಿಎಂ. ಮುಂದಿನ ಸಿನಿಮಾಗಳ ಬಗ್ಗೆಯೂ ಕೂಡ ಸಿದ್ದರಾಮಯ್ಯನವರು ಕೇಳಿದ್ರು. ಜೊತೆಗೆ ಕುಶಲೋಪರಿ ಕೂಡ ವಿಚಾರಿಸಿ ವಿಶ್ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇವಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.